ಸೆಕೆಂಡ್ ಪಿ ಯು ಸಿ ಇತ್ತು, ಓದು ಮುಗೀತು, ಮದುವೆ ಮಾಡಿದ್ರು. ಓದ್ಬೇಕಂತ ತುಂಬಾ ಆಸೆ ಇತ್ತು. ಇಪ್ಪತ್ಮೂರನೇ ವಯಸ್ಸಿಗೆ ಮೂರು ಮಕ್ಕಳಾಗಿತ್ತು. ಆಗ ಡಾಕ್ಟರ್ ಹೇಳಿದ್ರು ಸರ್ಜರಿ ಮಾಡುವಾಗ, ಈ ವಯಸ್ಸಿಗೆ ಇನ್ನೂ ಏನು ಶುರುನೇ ಆಗಿಲ್ಲಲ್ಲ, ಲೈಫ್ ಮುಗ್ದೋಗ್ತಿದ್ಯಲ್ಲಮ್ಮ ನೀನು. ಲೈಫ್ ಅಂದ್ರೆ ಇಷ್ಟೇನಾ, ಮದ್ವೆ ಮಾಡ್ಕೊಳ್ಳೋದು, ಆ ಒಂದೆರಡು ಮೂರು ಮಕ್ಕಳನ್ನ ಹಡಿಯೋದು, ಅಡಿಗೆ ಮನೆ, ಪಾತ್ರೆ, ಇಷ್ಟಕ್ಕೆ ಸೀಮಿತ.
ಹೀಗೆ ಈಚೆ ಬರೋಕ್ ಕೂಡ ಹೆದರುತ್ತಿದ್ದ ನೀವು ಮೂರು ಮಕ್ಕಳ ತಾಯಿ, ಇದಕ್ಕಿದ್ದಂಗೆ ಇಡೀ ಕರ್ನಾಟಕನ ಕಾಲಿಗೆ ಚಕ್ರ ಕಟ್ಕೊಂಡಾಗೆ ತಿರುಗಾಡಿದ್ದಾರೆ.
ಮೊದಲ ಆರ್ಟಿಕಲ್ ಬರ್ದಿದ್ದು ನನ್ನದೇ ಬದುಕಿನ ಪ್ರಯಾಣವನ್ನ ಟಿವಿ ನೈನ್ ಡಿಜಿಟಲ್ ಮೀಡಿಯಾಗೆ ಬರೆಯಕ್ ಶುರು ಮಾಡಿದೆ. ಹೊರಗಿಂದ ನಾವು ಅವ್ರು ಭಿಕ್ಷೆ ಬಿಡ್ತಾರಂತ ಭಿಕ್ಷುಕರು ಅನ್ಕೊಂಡಿರ್ತೀವಿ, ಬಟ್ ಅದಿಲ್ಲ ಸತ್ಯ. ಸೊ ಮಣ್ಣಿನ ಮೂರ್ತಿಗಳನ್ನ ಮಾಡುವಾಗ ಫಸ್ಟ್ ಒಂದು ಮಾಡಿದ್ದು ಚಿಕ್ಕದು, ಟೂ ಪಾಯಿಂಟ್ ಟೂ ಸೆಂಟಿಮೀಟರ್ ಅಷ್ಟೇ ಆಯ್ತು. ಅವರು ನಮ್ಮಂತೆ ಮನುಷ್ಯರಲ್ವಾ, ಅವರು ಆ ಹೆಣ ಮಣ್ಣೆಲ್ಲ ಮಾಡಿ ಮಾಡ್ತಾರಲ್ವಾ, ಅದ್ರ ಮೇಲೆ ಪೂಜೆ ಮಾಡಿ ಅಡಿಗೆ ಮಾಡಿದಿರ್ತಾರಲ್ಲ, ಆ ಅಕ್ಕಿಯನ್ನು ಕೂಡ ಎತ್ಕೋತಾರಂತೆ ಅವರು. ದೇವದಾಸಿ ಮಕ್ಕಳು ಅಂತ ಹೇಳ್ಕೊಳಕ್ಕೆ ಕೆಲವರು ಅವಮಾನ ಪಡ್ತಾರೆ, ಮುಜುಗರ ಪಡ್ತಾರೆ. ಸೊ ಅಂಥದ್ರಲ್ಲಿ ಇವರು ನಾಲ್ಕು ತಲೆಮಾರು ನಾಲ್ಕು ತಲೆಮಾರಿಂದ ಬಂದಿರೋ ದೇವದಾಸಿ ಪದ್ಧತಿಯನ್ನು ಇವರು ನಿಲ್ಲಿಸಿದ್ದಾರೆ, ತಡೆ ಹಿಡಿದಿದ್ದಾರೆ.